ಮಿನಿಯ ಮಿನಿಯ ಹೇಳಿಗೊಂಡಿಕ್ಕು ಎನ್ನಪ್ಪ ಅಂಬಗಂಬಗ ಅಬ್ಬೆಯ, ಹನಿಯ ದಣಿಯ ಹೇಳಿ ಅಜ್ಜಿ ಹೇಳುಗು ತುಂಬ ವಸ್ತುಗ ಕಂಡಪ್ಪಗ, ತುಂಬ ವಸ್ತುಗ ಕಂಡಪ್ಪಗ. ಬಾವಿ ನೀರು ಕೊಡಪನಲ್ಲಿ ಎಳೆದು ತಂದು ತುಂಬಿಸುವುದು ಹರಿವಿಲಿ, ಅಬ್ಬಿ ಕೊಟ್ಟಗೆ ನೀರು ಹರ್ಕೊಂಡು ಹೋಕು ಅಡಕೆ ಮರದ ದಂಬೆಲಿ, ಹೋಕು ಅಡಕೆ ಮರದ ದಂಬೆಲಿ. ಮಿನಿಯ ಮಿನಿಯ ಹೇಳಿಗೊಂಡಿಕ್ಕು ಎನ್ನಪ್ಪ ಅಂಬಗ ಅಂಬಗ ಅಬ್ಬೆಯ, ಹನಿಯ ದಣಿಯ ಹೇಳಿ ಅಜ್ಜಿ ಹೇಳುಗು ತುಂಬ ವಸ್ತುಗ ಕಂಡಪ್ಪಗ, ತುಂಬ ವಸ್ತುಗ ಕಂಡಪ್ಪಗ. ಅಟ್ಟು ಉಂಬ ಒಳದಿಕ್ಕೆ ತಂಟಿಕೊಂಡು ಅಲ್ಲಿ ಇಲ್ಲಿ ಜಂಗಂಗೋ, ಉಂಬ ಜಗಿಲಿ ಆ ಚೊಡೆ ಈ ಚೊಡೆ ಉದ್ದ ಉದ್ದ ಕುಂದಂಗೋ, ಉದ್ದ ಉದ್ದ ಕುಂದಂಗೋ. ಮಿನಿಯ ಮಿನಿಯ ಹೇಳಿಗೊಂಡಿಕ್ಕು ಎನ್ನಪ್ಪ ಅಂಬಗ ಅಂಬಗ ಅಬ್ಬೆಯ, ಹನಿಯ ದಣಿಯ ಹೇಳಿ ಅಜ್ಜಿ ಹೇಳುಗು ತುಂಬ ವಸ್ತುಗ ಕಂಡಪ್ಪಗ, ತುಂಬ ವಸ್ತುಗ ಕಂಡಪ್ಪಗ. ಬೆಲ್ಲ ತಂದು ತುಂಬಿಸುವುದು ದೊಡ್ಡ ದೊಡ್ಡ ಮಣ್ಣಿನ ಮಂಡಗೆ, ಉಪ್ಪು ತುಂಬಿಸಿ ಮಡುಗುಲೆ ಮರಿಗೆ ನೇಲುಸುದೆಲ್ಲ ಉದ್ದ ಸಿಕ್ಕಲ್ಲೇ, ನೇಲುಸುದೆಲ್ಲ ಉದ್ದ ಸಿಕ್ಕಲ್ಲೇ. ಮಿನಿಯ ಮಿನಿಯ ಹೇಳಿಗೊಂಡಿಕ್ಕು ಎನ್ನಪ್ಪ ಅಂಬಗ ಅಂಬಗ ಅಬ್ಬೆಯ, ಹನಿಯ ದಣಿಯ ಹೇಳಿ ಅಜ್ಜಿ ಹೇಳುಗು ತುಂಬ ವಸ್ತುಗ ಕಂಡಪ್ಪಗ, ತುಂಬ ವಸ್ತುಗ ಕಂಡಪ್ಪಗ. ಅಶನ ಮಾಡುಲೆ ಕೀಜಿನ ಚರಿಗೆ ಬಗ್ಗುಸುಲೆ ಓಡ ಮರಿಗೆ, ಯಶಿ ಮುಚ್ಚಲು ಎಲ್ಲಿಗೆ ಹೋತೋ ಕಾಣೆ ಆಯಿದು ಕೋಡಗೆ, ಕಾಣೆ ಆಯಿದು ಕೋಡಗೆ. ಮಿನಿಯ ಮಿನಿಯ ಹೇಳಿಗೊಂಡಿಕ್ಕು ಎನ್ನಪ್ಪ ಅಂಬಗ ಅಂಬಗ ಅಬ್ಬೆಯ, ಹನಿಯ ದಣಿಯ ಹೇಳಿ ಅಜ್ಜಿ ಹೇಳುಗು ತುಂಬ ವಸ್ತುಗ ಕಂಡಪ್ಪಗ, ತುಂಬ ವಸ್ತುಗ ಕಂಡಪ್ಪಗ. ಕದಿಕೆ ಪತ್ತಾಯ ಎಲ್ಲವನ್ನು ಗೋಣಿ ಚೀಲಂಗ ಬಂದು ನುಂಗಿತ್ತು, ಹೊಸ ಹೊಸ ವಿಷಯಂಗ ಒಂದೊಂದು ಬಪ್ಪಗ ಹಳತ್ತು ಎಲ್ಲ ಮರದತ್ತು, ಹಳತ್ತು ಎಲ್ಲ ಮರದತ್ತು. ಮಿನಿಯ ಮಿನಿಯ ಹೇಳಿಗೊಂಡಿಕ್ಕು ಎನ್ನಪ್ಪ ಅಂಬಗ ಅಂಬಗ ಅಬ್ಬೆಯ, ಹನಿಯ ದಣಿಯ ಹೇಳಿ ಅಜ್ಜಿ ಹೇಳುಗು ತುಂಬ ವಸ್ತುಗ ಕಂಡಪ್ಪಗ, ತುಂಬ ವಸ್ತುಗ ಕಂಡಪ್ಪಗ. ಅಲ್ಲಿ ಇಲ್ಲಿ ಹುಡುಕಿ ತೆಗದೆ ಇರಲಿ ರಜ ನಮ್ಮ ಭಾಷೆ, ಒಟ್ಟಿಂಗೆ ಕಳಕೊಂಡದು ಮತ್ತೆ ಸಿಕ್ಕ ಅಲ್ಲದ ನಮಗೆ ಬೇಕಾರೆ ಒಂದೇ ಪೆಟ್ಟಿಂಗೆ, ನಮಗೆ ಬೇಕಾರೆ ಒಂದೇ ಪೆಟ್ಟಿಂಗೆ. ಮಿನಿಯ ಮಿನಿಯ ಹೇಳಿಗೊಂಡಿಕ್ಕು ಎನ್ನಪ್ಪ ಅಂಬಗ ಅಂಬಗ ಅಬ್ಬೆಯ ಹನಿಯ ದಣಿಯ ಹೇಳಿ ಅಜ್ಜಿ ಹೇಳುಗು ತುಂಬ ವಸ್ತುಗ ಕಂಡಪ್ಪಗ, ತುಂಬ ವಸ್ತುಗ ಕಂಡಪ್ಪಗ, ತುಂಬ ವಸ್ತುಗ ಕಂಡಪ್ಪಗ.
ನಮ್ಮ ಭಾಷೆ ಕವನದ ರಚನೆ ಶಾಂತಾ ವಿಘ್ನೇಶ್ವರ, ಗಾಯನ Shyamala Sampathila.